ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಬ್ಯಾಂಕ್ಗಳಿಗೆ ಹೋದ್ರೆ ಅಲ್ಲಿ ಉದ್ಯೋಗ ಅಂತ ಬಂದಾಗ ಬರೀ ಪಿಯೋನ್ಗಳು, ವಾಚ್ಮ್ಯಾನ್ಗಳು, ಕಸ ಗುಡಿಸೋರು ಇಷ್ಟೇ ಇರ್ತಾರೆ. ನಮ್ಮ ತಂದೆ ತಾಯಿಗಳು, ನಿಮ್ಮ ತಂದೆ ತಾಯಿಗಳು ಬ್ಯಾಂಕ್ಗೆ ಹೋದ್ರೆ ಅವ್ರಿಗೆ ವಿದ್ಯಾಭ್ಯಾಸ ಇಲ್ಲ, ಆ ಅರ್ಜಿನ ತುಂಬೋದಕ್ಕೆ ಅವ್ರಿಗೆ ಬರಲ್ಲ. ಅಂತವ್ರಿಗೆ ಸಹಾಯ ಮಾಡೋದು ಸಹ ಅಲ್ಲಿ ಯಾರು ಪಿಯೋನ್ಗಳಿರ್ತಾರೆ, ವಾಚ್ಮ್ಯಾನ್ಗಳಿರ್ತಾರೆ, ಕಸ ಗುಡಿಸೋರು ಇರ್ತಾರೆ, ಅವರೇ. ವಿಧವಾ ವೇತನ ತಗೊಳಕ್ ಹೋದ್ರೆ ಅವ್ರಿಗೆ ಗೊತ್ತಾಗಲ್ಲ ಯಾವ ರೀತಿ ತಗೊಳ್ಬೇಕು ಅಂತ. ಕಾರಣ ಏನು ಅಂದ್ರೆ ಅಲ್ಲಿ ತಿಳಿಸಿ ಹೇಳುವಂತ ಕನ್ನಡಿಗರು ಇಲ್ವೇ ಇಲ್ಲ. ಬರೀ ತಮಿಳವ್ರು ಇರ್ತಾರೆ, ತೆಲುಗರು ಇರ್ತಾರೆ, ಮರಾಠಿಗಳಿರ್ತಾರೆ, ಬಿಹಾರಿಗಳಿರ್ತಾರೆ. ಅವರನ್ನ ನೀವಿಲ್ಲಿ ಅಪಾಯಿಂಟ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಕೆಲವೊಂದು ಹುದ್ದೆಗಳಿಗೆ ದಯವಿಟ್ಟು ಕನ್ನಡಿಗರನ್ನೇ ನೀವು ಅಪಾಯಿಂಟ್ ಮಾಡಬೇಕು ಅಂತ ಹೇಳ್ತೀನಿ. ನಾನು ಸೂಪರ್ ಸ್ಟಾರ್ ಆಗಿ ಹುಟ್ಟಲಿಲ್ಲ, ಮೊದಲು ಕನ್ನಡಿಗನಾಗಿ ನಾನು ಹುಟ್ಟಿರೋದು. ಕನ್ನಡದ ಜನರಿಗೆ, ಕನ್ನಡದ ನೆಲ ಜಲಕ್ಕೆ ಏನೇ ತೊಂದರೆ ಬಂದರೂ ಸಹ ನಾನು ತೊಡೆ ತಟ್ಟಿ ನಿಂತ್ಕೋತೀನಿ, ನನ್ನ ಮೀಸೆ ತಿರುವೆ ನಿಂತ್ಕೋತೀನಿ, ಹೆಮ್ಮೆಯಿಂದ ನಾನು kannadiga ಅಂತ ಹೇಳ್ಕೊಳ್ತೀನಿ. ಆ ಹಕ್ಕು ನನಗಿದೆ, ಆ ಧೈರ್ಯನೂ ನನಗಿದೆ. ಉದ್ಯೋಗ ಅಂತ ಸಿಕ್ಕಿದ್ರೆ ಕನ್ನಡಿಗರು ಅಂತಿದ್ರೆ ಇಷ್ಟೇ ಜನ. ಅವ್ರಿಗೂ ಬರ್ಲಿಲ್ಲ ಅಂದ್ರೆ ಅವ್ರ ಮ್ಯಾನೇಜರ್ ಹತ್ರ ಕರ್ಕೊಂಡೋಗಿ ಇವರು ನಮ್ಮವರು, ಇಂಥವ್ರು, ಇವ್ರಿಗೇನೋ ಆಗ್ಬೇಕಾಗಿದೆ, ದಯವಿಟ್ಟು ಮಾಡ್ಕೊಡಿ ಅಂತಾರೆ. ಈ ಒಂದು ಕಾರಣದಿಂದಾನೇ ಏನಾಯ್ತು ಅಂದ್ರೆ ಎಲ್ಲರೂ ಸಹ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಖಾತೆಗಳನ್ನೇ ಮುಚ್ಚಿಬಿಟ್ರು. ಎಲ್ಲ ಮಲ್ಟಿನ್ಯಾಷನಲ್ ಬ್ಯಾಂಕ್ಗಳಿಗೆ ಹೋಗ್ಬಿಟ್ರು. ಯಾಕಂದ್ರೆ ಅಲ್ಲಿ ನಿಮಗ್ ಸುಲಭ, ಕನ್ನಡದವರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ನಿಮ್ಮ ಮನೆಗೆ ಬಂದು ನಿಮ್ಗೆ ಏನ್ ಬೇಕೆಲ್ಲ ಮಾಡ್ಕೊಟ್ಟು ಹೋಗ್ತಾರೆ. ಹೊಸ ಆ್ಯಪ್ಗಳು ಬೇರೆ ಬಂದಿದೆ ಈಗ. ಆ ಆ್ಯಪ್ಗಳನ್ನ ನಮ್ಮ ದುರದೃಷ್ಟಕ್ಕೆ ಕನ್ನಡದಲ್ಲೂ ಸಹ ಮಾಡಿಲ್ಲ, ಅದು ಸಹ ಇಂಗ್ಲಿಷಲ್ಲೇ ಇದೆ. ನಾವು ವಿದ್ಯಾವಂತರು, ನಾವು ಓದಿರೋರು, ಈ ಜನರೇಷನ್ಗೆನೆ ಆ್ಯಪ್ ಅಲ್ಲಿ ಕೆಲವೊಂದ್ಸರಿ ಆಪರೇಟ್ ಮಾಡೋದು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ವಿದ್ಯೆ ಇಲ್ಲದೆ ಇರ್ತಕ್ಕಂಥ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಯಾವ ರೀತಿ ಅದನ್ನ ಫೇಸ್ ಮಾಡಬೇಕು? ಈವನ್ ಪೋಸ್ಟ್ ಆಫೀಸ್ಗಳಿಗೆ ಪಿಂಚಣಿ ತಗೊಳೋದಕ್ಕೆ ಹೋದ್ರೆ, ವಿಧವಾ ವೇತನ ತಗೊಳಕ್ ಹೋದ್ರೆ ಅವ್ರಿಗೆ ಗೊತ್ತಾಗಲ್ಲ ಯಾವ ರೀತಿ ತಗೊಳ್ಬೇಕು ಅಂತ. ಕಾರಣ ಏನು ಅಂದ್ರೆ ಅಲ್ಲಿ ತಿಳಿಸಿ ಹೇಳುವಂತ ಕನ್ನಡಿಗರು ಇಲ್ವೇ ಇಲ್ಲ. ಬರೀ ತಮಿಳವ್ರು ಇರ್ತಾರೆ, ತೆಲುಗರು ಇರ್ತಾರೆ, ಮರಾಠಿಗಳಿರ್ತಾರೆ, ಬಿಹಾರಿಗಳಿರ್ತಾರೆ. ಅವರನ್ನ ನೀವಿಲ್ಲಿ ಅಪಾಯಿಂಟ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಕೆಲವೊಂದು ಹುದ್ದೆಗಳಿಗೆ ದಯವಿಟ್ಟು ಕನ್ನಡಿಗರನ್ನೇ ನೀವು ಅಪಾಯಿಂಟ್ ಮಾಡಬೇಕು ಅಂತ ಹೇಳ್ತೀನಿ. ಇದು ಯಾಕಿದು ನಮ್ಮ ತಮಿಳುನಾಡಲ್ಲಿಲ್ಲ, ತೆಲುಗಿನಲ್ಲಿಲ್ಲ, ಮಹಾರಾಷ್ಟ್ರಕ್ಕೆ ಹೋದ್ರೆ ಮಹಾರಾಷ್ಟ್ರದಲ್ಲಿಲ್ಲ? ಯಾಕಂದ್ರೆ ಅಲ್ಲಿನ ರಾಜಕಾರಣಿಗಳಿಗೆ, ಅಲ್ಲಿರ್ತಕ್ಕಂಥ ಪರಿಸರ ಪ್ರೇಮಿಗಳಿಗೆ, ಅಲ್ಲಿ ಲೋಕಲ್ ಲೀಡರ್ಗಳಿಗೆ ಗೊತ್ತು ಅವ್ರಿಗೆ, ಇಲ್ಲಿ ನಮ್ಮ ಜನನ್ನ ನಾವು ನೇಮಿಸ್ಕೊಳ್ಬೇಕು, ಶಿಫಾರಸ್ ಮಾಡ್ತಾರೆ. ಆದ್ರೆ ಒಂದು ಕರ್ನಾಟಕದಲ್ಲಿ ಮಾತ್ರ ನಾವು ನಮ್ಮ ಭಾಷೆ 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 ಅಂತ ಹೋರಾಡೋದು, ನಮ್ಮ ಕನ್ನಡಿಗರಿಗೆ ಕೆಲಸ ಕೊಡಿ ಅಂತ ಹೋರಾಡೋದು, ಇವೆಲ್ಲಾನು ಆಗ್ತಾ ಇರೋದು ಕರ್ನಾಟಕದಲ್ಲಿ. ಇದು ಯಾಕೆ ಅಂತ ನಮ್ಗೆ ಇದುವರೆಗೂ ಗೊತ್ತಾಗಿಲ್ಲ. ಬೇರೆ ಕಡೆ ಹೋದ್ರೆ ನಮಗೆ ಭಾಷೆ ಬಗ್ಗೆ ಇಷ್ಟೊಂದು ಹೋರಾಟಗಳು, ಉಳಿಸಿ ಬೆಳೆಸಿ ಅನ್ನೋದು ಎಲ್ಲೂ ನಮಗೆ ಕೇಳಿಸೋದೇ ಇಲ್ಲ. ಅವ್ರಾಗ ಅವರೇ ಭಾಷಾಭಿಮಾನ ಬೆಳೆಸ್ಕೊಂಡಿರ್ತಾರೆ. ಇಲ್ಲಿ ನಮ್ಮಲ್ಲಿ ಬರ್ತಾ ಬರ್ತಾ ಭಾಷಾಭಿಮಾನ ಕಡಿಮೆ ಆಗ್ತಾ ಇದೆಯಾ, ಏನಾಗ್ತದೆ ಏನೂ ಗೊತ್ತಾಗ್ತಾ ಇಲ್ಲ. ಈವನ್ ನಮ್ಮ ಸಿನಿಮಾಗಳಲ್ಲೇ ತಗೊಂಡ್ರೆ, ಇವತ್ತು ನೀವು ಯಾವುದೇ ಮಾಲ್ಗಳಿಗೆ ಹೋಗಿ, ಎಲ್ಲೇ ಹೋಗಿ, ಯಾರೇ ಆದ್ರೂ ಸಹ ಬೇರೆ ಭಾಷೆಯವರೇ. ನೀವು ಮಾಲ್ಗಳ ಸಿನಿಮಾಗಳಿಗೆ ಬಿಡಿ, ದೇವಸ್ಥಾನಗಳಿಗೆ ಹೋಗಿ, ನೀವು ಮುಜರಾಯಿ ಇಲಾಖೆ ಅಂಡರಲ್ಲಿ ಬರ್ತಕ್ಕಂಥ ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಸಹ ನಿಮಗೆ ಅನ್ಯ ಭಾಷಿಗರೇ, ಅಲ್ಲಿ ಕನ್ನಡಿಗರು ಇಲ್ಲವೇ ಇಲ್ಲ. ನೀವು ಬೇರೆ ಒಂದು ರಾಷ್ಟ್ರಗಳಿಗೆ, ಬೇರೆ ಒಂದು ರಾಜ್ಯಗಳಿಗೆ ಹೋದ್ರೆ ಅಲ್ಲಿನ ಲೋಕಲ್, ಇವಾಗ ನೀವು ತಿರುಪತಿಗೆ ಹೋಗ್ತೀರಾ, ತಿರುಪತಿನಲ್ಲಿ ನೀವು ಯಾವತ್ತಾದ್ರೂ ಕನ್ನಡಿಗರು ಇರುವಂತದನ್ನ ನೋಡಿದೀರಾ ನೀವು? ಮಾತಾಡುವಂಥದ್ದನ್ನ ನೋಡಿದೀರಾ ನೀವು? ನೀವು ಬನ್ನಿ, ಎಲ್ಲೂ ಬೇಡ, ನಮ್ಮ ಬನಶಂಕರಿ ದೇವಸ್ಥಾನಕ್ಕೆ ಬನ್ನಿ, ಬನ್ನಿ, ಎಷ್ಟು ಜನ ಅನ್ಯ ಭಾಷಿಕರಿದ್ದಾರೆ ನಾವು ತೋರಿಸ್ತೀವಿ. ಸ್ನೇಹಿತರೆ, ಇದೆಲ್ಲಾನು ಸಹ ಕೊನೆಗೊಳ್ಬೇಕಂದ್ರೆ ಧೀಮಂತವಾಗಿ ಎಲ್ಲ ಹೋರಾಟಗಳಲ್ಲೂ ಸಹ ತುಂಬಾ ಆತ್ಮೀಯವಾಗಿ ತಗೊಂಡು, ಇದು ನನ್ನ ಕರ್ತವ್ಯ, ನಾವು ಹುಟ್ಟಿರೋದೇ ಇದಕ್ಕೋಸ್ಕರ ಅನ್ನೋ ರೀತಿಯಲ್ಲಿ ಹೋರಾಡೋಂತ ನನ್ನ ಆತ್ಮೀಯ ಸಹೋದರರಾದಂಥ ಅಣ್ಣನಾದಂಥ ನಾರಾಯಣಗೌಡರಿಗೆ ದಯವಿಟ್ಟು ಬೆಂಬಲವನ್ನು ಕೊಡಿ ಅಂತ ಈ ಮುಖಾಂತರವಾಗಿ ನಾನು ಕೇಳಿ.